ಸರ್, ಈಗ ಗುಳ್ಳೇನರಿ ಅಂತ ಏನು ಸಿನಿಮಾ ಮಾಡ್ತಾಯಿದ್ದೀವಿ, ಅಷ್ಟು ತುಂಬ ಖುಷಿ ಕೊಡ್ತಾ ಇದೆ. ಗುಳ್ಳೇನರಿ ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ, ತುಂಬ ಖುಷಿ ಕೊಡ್ತಾ ಇದೆ. ಈಗ ಇತ್ತೀಚೆಗೆ ಅಷ್ಟೇ ದುಃಖನೂ ಆಗ್ತಿದೆ ನಮಗೆ ಆ ಸಿನಿಮಾಯಿಂದ.
ಯಾಕೆ ಅಂತ ಸರ್, ಏನು ಸಮಸ್ಯೆ ಆಗ್ತದೆ?
ಏನು ರೀಸನ್ ಅಂದರೆ, ಗಲ್ಲಿ ಗಲ್ಲಿಲಿ ಮೂಲೆ ಮೂಲೆಯಲ್ಲಿ ಯಾರು ನೋಡಿದ್ರು ಪ್ರಜ್ವಲ್ ರೇವಣ್ಣ, ಪ್ರಜ್ವಲ್ ರೇವಣ್ಣ, ಪ್ರಜ್ವಲ್ ರೇವಣ್ಣ ಸರ್. ಲಕ್ಷಾಂತರ ರೂಪಾಯಿ ಅವ್ನು ಶೋಕಿಗೋಸ್ಕರ ಮಾಡ್ಕೊಂಡಿರೋ ವೀಡಿಯೋಗೆ ಗಲ್ಲಿ ಗಲ್ಲಿಲಿ ನೋಡ್ತಾ ಇದ್ದಾರೆ ಸರ್. ನಾವು ಲಕ್ಷಾಂತರ ರೂಪಾಯಿ, ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಸಿನಿಮಾ ಮಾಡ್ತಾ ಇರೋದನ್ನ ಯಾರು ನೋಡ್ತಾ ಇಲ್ಲ, ಯಾರು ಕೇಳ್ತಾ ಇಲ್ಲ, ಯಾರು ಥಿಯೇಟ್ರಿಗೆ ಬರ್ತಾ ಇಲ್ಲ. ದಯವಿಟ್ಟು ಸರ್ ಹೇಳ್ತಾ ಇದ್ದೀನಿ, ಕರ್ನಾಟಕ ಜನಗಳ ಕೈ ಮುಗಿದು ಕೇಳ್ತಾ ಇದ್ದೀನಿ. ಎಷ್ಟೋ ಸಾವಿರಾರು ಜನ ಪ್ರೊಡ್ಯೂಸರ್ಗಳು, ಸಾವಿರಾರು ಜನ ಕ್ಯಾಮ್ರಾಮ್ಯಾನ್ಗಳು, ಸಾವಿರಾರು ಜನ ಆರ್ಟಿಸ್ಟ್ಗಳು, ಸಾವಿರಾರು ಜನ ಟೆಕ್ನಿಷಿಯನ್ಸು ರೋಡಿಗೆ ಬರ್ತಾ ಇದ್ದಾರೆ. ಕಾರಣ ಏನಂದರೆ ಇಷ್ಟೇ ಸರ್, ಒಂದು ಬ್ಯಾಡದೇ ಇರೋ ಶೋಕಿಗೋಸ್ಕರ ಮಾಡ್ಕೊಂಡಿರೋ ಒಂದು ವೀಡಿಯೋಗೋಸ್ಕರ ಜನ ಮೂಲೆ ಮೂಲೆಯಲ್ಲಿ, ಮೊಬೈಲ್ಗಳಲ್ಲಿ, ಟಿವಿಗಳಲ್ಲಿ, 24x ಮೀಡಿಯಾದವರು ಸಮೇತ ಅದನ್ನೇ ಹಾಕ್ತಾ ಇದ್ದಾರೆ ಹೊರತು ನಾವು ಜನಗಳಿಗೆ ಒಂದು ಮೆಸೇಜ್ ಕೊಡಬೇಕು, ಒಂದು ಒಳ್ಳೇದಾಗಬೇಕು ಅಂತ ಹೇಳಿ ಮಾಡ್ತಾ ಇರೋ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಮಾಡ್ತಾ ಇರೋ ಸಿನಿಮಾನ ಯಾರು ಕೇರ್ ಮಾಡ್ತಾ ಇಲ್ಲ, ನೋಡ್ತಾ ಇಲ್ಲ, ಥಿಯೇಟ್ರಿಗೆ ಬರ್ತಾ ಇಲ್ಲ. ಅದೊಂದು ತುಂಬ ನೋವಾಗ್ತಿದೆ ಇತ್ತೀಚಿನ ದಿನಗಳಲ್ಲಿ. ಸಿನಿಮಾ ಮಾಡಿರೋದು ಎಷ್ಟು ಖುಷಿ ಇರುತ್ತೋ ಅಷ್ಟೇ ನೋವು, ಈ ಥಿಯೇಟ್ರಿಗೆ ಜನ ಬರ್ತಾ ಇಲ್ಲವಲ್ಲ, ಅದು ನೋವು ತರ್ತಾ ಇದೆ. ಇನ್ನೊಂದು ಕಾರಣ ಮೇಜರಾಗಿ ಏನು ಹೇಳ್ತಾ ಇದ್ದೀನಿ ಸರ್ ಅಂದರೆ, ಸಾವಿರಾರು ಜನ ಪ್ರೊಡ್ಯೂಸರ್ಗಳು ಸರ್ ಜಮೀನು ಮಾರಿಬಿಟ್ಟು, ಒಡವೆ ಇಟ್ಬಿಟ್ಟು, ಸಾಲ ಮಾಡಿ ಬ್ಯಾಂಕ್ಗಳಲ್ಲಿ ಅಲ್ಲಿ ಇಲ್ಲಿ ಬಡ್ಡಿಗೆ ತಂದು ಸಿನಿಮಾಗಳು ಮಾಡ್ತಾ ಇದ್ದಾರೆ. ಆ ಪ್ರೊಡ್ಯೂಸರ್ಗಳು ನೋವು ನೋಡಿ ಸರ್, ಆ ಪ್ರೊಡ್ಯೂಸರ್ಗಳ ಬಾಧೆ ನೋಡಿ, ಅವ್ರದ್ದು ಟೆನ್ಷನ್ಗಳು ನೋಡಿ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಸರ್. ಶೋಕಿಗೋಸ್ಕರ ಮಾಡಿರೋ ವೀಡಿಯೋನ ಜನಗಳಿಗೆ ಮೆಸೇಜ್ಗೋಸ್ಕರ ಅಂತೇಳಿ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಕಷ್ಟಪಟ್ಟು ಸಾವಿರಾರು ಜನ ಸೇರ್ಕೊಂಡು ಮಾಡಿರುವಂಥ ವೀಡಿಯೋನ ಯಾವುದಂತ ನೀವೇ ಆರಿಸ್ಕೋಬೇಕು ಸರ್. ಪ್ರಜ್ವಲ್ ರೇವಣ್ಣ ಬಿಟ್ಟಾಕಿ ಸರ್, ಅವ್ನು ಮಾಡ್ಕೊಂಡಿರೋ ಶೋಕಿಗೋಸ್ಕರ ಸರ್.
ಈಗ ಸಿನಿಮಾ ಹೊಡೆತ ಬಿದ್ದಿದ್ಯಾ ಅಂತ ಇದರಿಂದ?
ಸಿನಿಮಾಗೆ ತುಂಬ ಹೊಡೆತ ಬಿದ್ದಿದೆ ಸರ್. ಪ್ರತಿಯೊಬ್ಬ ಕೆಲಸಗಳಿಗೆ ಸರ್ ಸಾವಿರಾರು ಜನ ರೈತರುಗಳು ಸಾಯ್ತಾ ಇದ್ದಾರೆ ಸರ್, ಅವ್ರದ್ದು ನ್ಯೂಸ್ ಇಲ್ಲ ಸರ್. ಸಾವಿರಾರು ಜನ, ಎಷ್ಟೋ ಜನ ಬೀದಿ ಬೀದಿ ಎಳಿತಾ ಇದ್ದಾರೆ, ಸಾವಿರಾರು ನ್ಯೂಸ್ಗಳಿದೆ ಸರ್. ಬರ ಬಂದಿದೆ, ಮಳೆ ಬರ್ತಾ ಇದೆ, ಎಷ್ಟೆಷ್ಟೋ ಕೊಚ್ಕೊಂಡು ಹೋಗಿದೆ, ಮರಗಳು ಬಿದ್ದೋಗಿದೆ, ಮತ್ತೆ ಬರ ಬಂದು ಯಾರು ಕೇರ್ ಮಾಡ್ತಾ ಇಲ್ಲ. ಪ್ರಜ್ವಲ್ ರೇವಣ್ಣ, ಪ್ರಜ್ವಲ್ ರೇವಣ್ಣ, ಪ್ರಜ್ವಲ್ ರೇವಣ್ಣ. ಅವ್ನು ಯಾರು ಸರ್ ಅವನು?
ಕಲಾವಿದರಿಗೆ ಈಗ ಸಮಸ್ಯೆ ಆಗ್ತಾ ಇದೆ.
ಕಲಾವಿದ್ರಿಗೆ ಸಮಸ್ಯೆ ಆಗ್ತಿದೆ, ಟೆಕ್ನಿಷಿಯನ್ಸ್ ಸಮಸ್ಯೆ ಆಗ್ತಿದೆ, ಕ್ಯಾಮ್ರಾಮ್ಯಾನ್ಗಳಿಗೆ ಸಮಸ್ಯೆ ಆಗ್ತಿದೆ, ಈ ಆರ್ಟಿಸ್ಟ್ಗಳಿಗೆ ಸಮಸ್ಯೆ ಆಗ್ತಿದೆ, ಪ್ರೊಡ್ಯೂಸರ್ಗಳಿಗಂತೂ ಮನೆ ಮಠ ಮಾರ್ಕೊಂಡು ಬೀದಿಗೆ ಬರೋ ಲೆವೆಲ್ ತಂದಿದ್ದಾರೆ ಸರ್.
ಸರ್ಕಾರ ಯಾವ ರೀತಿ ಕ್ರಮ ಕೈಗೊಳ್ಳಬೇಕು, ಏನು ಮಾಡಬೇಕು?
ಸರ್, ಸರ್ಕಾರ ಯಾವ ರೀತಿ ಕ್ರಮಗಳು, ಅವ್ರ ಮೇಲೆ ಕಾನೂನು ಕ್ರಮ ಕೈಗೊಳ್ಳಬೇಕು. ಅದನ್ನು ಎಷ್ಟು ಮಾಡಿ ಅವ್ನು ಮಾಡಿರೋ ತಪ್ಪನ್ನ ಅವ್ನು ಏನು ಐತೋ ಶಿಕ್ಷೆ ಕೊಡಬೇಕು. ಅದನ್ನ ಏನಿದೆ ಶಿಕ್ಷೆ ನೋಡಿಬಿಟ್ಟು ಅದು ಬಿಟ್ಟು ಬೇರೆ ಕಡೆ ಎಲ್ಲ ಜನಗಳ ಕಷ್ಟ ಸುಖ, ರೈತರ ಕಷ್ಟ ಸುಖ ಮತ್ತು ಬೇರೆ ಏನು ಜನಗಳ ಜನಸ್ಪಂದನೆ ಏನಿದೆ ಅದನ್ನು ಮಾಡ್ಕೊಂಡಿರ್ಬೇಕು ಸರ್. ಒಂದನ್ನೇ ಇಟ್ಕೊಂಡು ಕುತ್ಕೋಬಾರ್ದು ಸರ್. ಸರ್ಕಾರಕ್ಕೆ ಒಂದು ಮನವಿ ಸರ್.